ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು June ತಿಂಗಳು ಮಾಸ ಭವಿಷ್ಯ. ಅದರಲ್ಲಿ Makara Rashi. Makara ರಾಶಿಯವರು ನೋಡಿ, ಸುಮಾರು 7.5 ವರ್ಷಗಳ ಸಾಡೆ ಸಾತನ್ನು ಅನುಭವಿಸಿದಂತಹ Makara Rashi. ಶನಿಯ ಬದಲಾವಣೆಯಾಯಿತು. ಆದರೆ ನಂತರದಲ್ಲಿ ಗುರುವಿನ ಬದಲಾವಣೆಯೂ ಆಯಿತು. ಏನು ಗುರುಗಳೇ, ಮೇ ತಿಂಗಳಲ್ಲಿ ನಮಗೆ ಮಾರ್ಚಲ್ಲಿ Shani ಬದಲಾವಣೆ ಆಯಿತು ಅಂದರೆ ಏಪ್ರಿಲ್ ತಿಂಗಳಿಂದ ಏಪ್ರಿಲ್ಲು ಮೇ ತಿಂಗಳು ನಮಗೇನು ಅನುಕೂಲವಾಗಲಿಲ್ವಲ್ಲ ಅಂತ ಅನ್ನುವಂಥ ವಾತಾವರಣದಲ್ಲೂ ಕೆಲವರು ಇರ್ತಾರೆ. ಯಾಕೆ ಅಂತ ಅಂದರೆ ಶನಿಯ ಬದಲಾವಣೆ ಆದ ಮೇಲೆ ಅದರ ಯೋಗ ಫಲ ಯಾವಾಗ ಆಗಿರುತ್ತೆ? Shani ಮಂದಗ್ರಹ ಅಂತ ಹೇಳ್ತಿರ್ತೀವಿ ನಾವು. ಅದು ನಿಧಾನವಾಗಿ ಚಲನೆಯನ್ನು ಮಾಡುವಂಥ ಗ್ರಹ ಅಂತ, ಮಂದಗ್ರಹ ಅಂತ ಅಂದರೆ. ಈ ಶನಿಗ್ರಹ ದೋಷದಲ್ಲಿ ಬಂದಾಗಲೂ ಸಹ ಸ್ವಲ್ಪ ದಿನಗಳು ಕಳೆಯಬೇಕಾಗತ್ತೆ, ಅದರ ಎಫೆಕ್ಟ್ ಗೊತ್ತಾಗಲಿಕ್ಕೆ. Shani ನಮಗೆ ಯೋಗಕ್ಕೆ ಬದಲಾವಣೆ ಆದಾಗ, ಶುಭ ಫಲಕ್ಕೆ ನಮಗೆ ಬಂದಾಗಲೂ ಸಹ ಅದರ ಗೋಚಾರಕ್ಕೆ ನಮಗೆ ಬರಲಿಕ್ಕೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಕಡಿಮೆ ಅಂದರೆ 3 ತಿಂಗಳುಗಳ ಕಾಲ ತೆಗೆದುಕೊಳ್ಳುತ್ತೆ. ಆದ್ದರಿಂದ Shani ಬದಲಾವಣೆ ಆದ ತಕ್ಷಣ ಮಾರನೇ ಬೆಳಗ್ಗೆನೇ ನಮಗೆ ಯೋಗ ಬರಬೇಕು, ಅನುಕೂಲವಾಗಬೇಕು ಅಂದರೆ ಖಂಡಿತ ಇಲ್ಲ. ಅದಕ್ಕೆ ಸಮಯ ಬೇಕು. ಆ ಸಮಯವನ್ನು ಅದು ತೆಗೆದುಕೊಳ್ಳುತ್ತೆ. ಅದೇ ರೀತಿಯಲ್ಲಿ Makara ರಾಶಿಯವರಿಗೆ ಗುರುವಿನ ಯೋಗ ಫಲವು ನಿಮಗೆ ಆರಂಭವಾಯಿತು. ಗುರುವಿನ ಯೋಗ ಫಲ ಮೇ ತಿಂಗಳಲ್ಲಿ ನಿಮಗೆ ಮೇ ತಿಂಗಳು 23ನೇ 14ನೇ ತಾರೀಕಿಂದ ಆರಂಭವಾಯಿತು. ಅದರಿಂದ ಈ Makara ರಾಶಿಯವರಿಗೆ ಗುರುವಿನ ಫಲವೂ ಬಂತು, ಶನಿಯ ಯೋಗ ಫಲವೂ ನಿಮಗೆ ಆರಂಭವಾದಾಗ June ತಿಂಗಳಿಂದ ನಿಮಗೆ ಆರಂಭವಾಗುತ್ತೆ. ವಾತಾವರಣ ಬದಲಾವಣೆ ಆಗುತ್ತೆ. ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಮನಸ್ಸಿನಲ್ಲಿ ಆತುರ ಮತ್ತು ಆತಂಕ ಇವೆಲ್ಲವೂ ಕಡಿಮೆ ಆಗುತ್ತೆ. ಜೊತೆಲಿ ಏನೇನು ಮಾಡಬೇಕು ಅಂತ ದೀರ್ಘವಾದಂಥ ಆಲೋಚನೆ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಬೆಳೆಯುತ್ತೆ. ಯಾರನ್ನು ನಂಬಬೇಕು, ಯಾರು ನಂಬಾರ್ದು, ಯಾರಿಂದ ಕಷ್ಟವಾಯಿತು, ಯಾರಿಂದ ನಷ್ಟವಾಯಿತು, ಇದೆಲ್ಲವೂ ಸಹ ನಿಮಗೆ ಒಂದು ರೀತಿಯಾದಂಥ ಅನುಭವಗಳು ಬಂದಿರುವಂತಹ ವಾತಾವರಣದಲ್ಲಿರುವಂಥ ನಿಮಗೆ ಯಾರನ್ನ ನಂಬಿ ವ್ಯವಹಾರವನ್ನು ಮಾಡಬೇಕು ಅನ್ನುವಂಥ ಆಲೋಚನೆ ತುಂಬ ಚೆನ್ನಾಗಿ ಬರುತ್ತೆ. ಕೈ ಹಾಕಿದ ಕೆಲಸಗಳಲ್ಲಿ ದಿನವೇ ದಿನವೇ ದಿನ ದಿನವೇ ನಿಮಗೆ ಪ್ರಗತಿಯನ್ನು ಕಾಣುವಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಎಷ್ಟೋ ದಿನಗಳಿಂದ ಅವಮಾನವನ್ನು ಮಾಡಿ ನಿಮಗೆ ಶತ್ರು ಬಾಧೆಗಳಿಂದ ಕೂಡಿದಂಥ ವಾತಾವರಣ ಬದಲಾವಣೆಯಾಗಿ ಶತ್ರುವು ಮಿತ್ರನಾಗುವಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಇನ್ನೊಬ್ಬರು ಚಾಡಿ ಮಾತುಗಳನ್ನು ಕೇಳಿ ನಮಗೆ ದೊಡ್ಡ ಮಟ್ಟದ ನಷ್ಟವನ್ನು ಮಾಡಿದಂಥ ವ್ಯಕ್ತಿಗಳು ಸಹ ನಮಗೆ ಒಂದು ರೀತಿಯ ಬದಲಾವಣೆಯ ವಾತಾವರಣ ಸೃಷ್ಟಿಯನ್ನು ಮಾಡಿಕೊಡ್ತಾರೆ. ಎಲ್ಲವೂ Makara ರಾಶಿಯವರಿಗೆ ಯೋಗ ಫಲವನ್ನೇ ಕೂಡುವಂತಹ ವಾತಾವರಣ June ತಿಂಗಳಲ್ಲಿ ಸಿಗುತ್ತೆ. ಆದ್ದರಿಂದ ಒಂದು ರೀತಿಯಾದಂತಹ ವಾತಾವರಣ ಬದಲಾವಣೆ ಆದಂತಹ ವಾತಾವರಣ, ಇದುವರೆಗೂ ದೋಷದಲ್ಲಿದ್ದಂತಹ ಶನಿಗ್ರಹ ಅವನೊಂಚೂರು ಔಪಾಸನೆಯನ್ನು ಮಾಡಬೇಕಲ್ಲ. ಶನಿಗ್ರಹ ಬಿಟ್ಟೋಗಿದ್ದಾರೆ, ಬಿಟ್ಟೋದಾಗ ಅವರೊಂದು ಆಶೀರ್ವಾದ ಬೇಕು ಅಂತ ಅಂದಾಗ ಅವರ ಔಪಾಸನೆ, ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಶನಿಯ ಆರಾಧನೆಯನ್ನು, ತೈಲಾಭಿಷೇಕವನ್ನು, ಏನಾದರೂ ಒಂದು ಸಣ್ಣ ಪುಟ್ಟ ದಾನ ಧರ್ಮಾದಿಗಳನ್ನು ಮಾಡಿ ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಯಾಕೆ ಅಂದರೆ ನಿಮ್ಮ ರಾಶಾಧಿಪತಿನೇ ಶನಿಗ್ರಹ. ಆದ್ದರಿಂದ ಶನಿಯ ಉಪಾಸನೆ ಸದಾಕಾಲ ನೀವು ಮಾಡ್ತಲೇ ಇರಬೇಕು. ಈ ರಾಶಿ ಅಧಿಪತಿಯಾದವನೇ ಅವನು Shani ಇರೋದ್ರಿಂದ ಶನಿಯ ಧ್ಯಾನ, ಶನಿಯ ಉಪಾಸನೆ, ಅವರ ಪಠಣವನ್ನು ಮಾಡುವಂಥದ್ದು, ಅವ್ರನ್ನ ಆಗಾಗಲೇ ಧ್ಯಾನಿಸುವಂಥದ್ದು, ಉಪಾಸನೆ ಮಾಡುವಂಥದ್ದನ್ನು ನೀವು ಸದಾಕಾಲ ಯಾವಾಗಲೂ ಸಹ ನೀವು ಮಾಡ್ತಲೇ ಇರಬೇಕಾಗ್ತದೆ. ಆದ್ದರಿಂದ ಜೊತೆಯಲ್ಲಿ ನಿಮಗೆ ಗುರುವಿನ ಯೋಗ ಫಲ, ಗುರುವಿನ ಯೋಗ ಫಲ ಬಂತು ಅಂದರೆ ಗುರುವಿನ ಬಲ ಜೊತೆಯಲ್ಲಿ ಬುಧಗ್ರಹ ಯೋಗ ಫಲ, ಅದರ ಜೊತೆಯಲ್ಲಿ ನಿಮಗೆ ರವಿಯ ಯೋಗ ಫಲ, ಎಲ್ಲವೂ ಯೋಗ ಫಲದಲ್ಲಿ ಕೂಡೋದ್ರಿಂದ ನಿಮಗೆ ರವಿ ಕೀರ್ತಿ ಅಭಿವೃದ್ಧಿಯನ್ನು ಮಾಡ್ತಾರೆ, ಬುಧಗ್ರಹ ಬಿಸ್ನೆಸ್ ಲಾಭ ತಂದು ಕೊಡ್ತಾರೆ, ಗುರುವು ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಿಕೊಡ್ತಾರೆ. ಇಷ್ಟೆಲ್ಲವೂ ಯೋಗ ಫಲ ಶನಿಯ ದೃಷ್ಟಿ ಬದಲಾವಣೆ ಆದ ನಂತರದಲ್ಲಿ ಬಂದರದ್ರಿಂದ ದೊಡ್ಡ ಮಟ್ಟದ ಲಾಭದ ದಿನಗಳು June ತಿಂಗಳಿಂದ ನಿಮಗೆ ಆರಂಭವಾಗುತ್ತೆ. ಇನ್ಮೇಲೆ ನೀವು ಹೇಳ್ತೀರಿ, ಗುರುಗಳ June ತಿಂಗಳಿಂದ ನಮಗೆ ವ್ಯವಹಾರಗಳು ಒಂದೊಂದಾಗಿ ಒಂದೊಂದಾಗಿ ಪ್ರಗತಿಗೆ ಬರ್ತಾ ಇದೆ, ಒಂದಾಗೊಂದಾಗಿ ನಮಗೆ ಕೈಗೂಡ್ತಾ ಇದೆ, ವ್ಯವಹಾರದಲ್ಲಿ ತುಂಬ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ಈಗ ನಿರ್ಮಾಣವಾಗ್ತಿದೆ ಎನ್ನುವಂತಹ ವಾತಾವರಣ ಖಂಡಿತವಾಗಿ ಬರುತ್ತೆ ಅಂತ Makara ರಾಶಿಯವರಿಗೆ ಹೇಳಬಹುದು. ನಮಸ್ಕಾರ.